ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ಶ್ರೀನಿಧಿ.
ಯಾದಗಿರಿ ಜಿಲ್ಲೆ ನಾರಾಯಣಪುರ ಎಡದಂಡೆ ಮತ್ತು ಬಲದಂಡೆ ಕಾಲುವೆ ವ್ಯಾಪ್ತಿಯಲ್ಲಿ ನೀರು ಹರಿಯುವುದನ್ನು ಸ್ಥಗಿತಗೊಳಿಸಿದ್ದು, ಆದರೆ ಈ ವ್ಯಾಪ್ತಿಯಲ್ಲಿನ ರೈತರು ಸುಮಾರು 78,000 ಹೆಕ್ಟೇರ್ ಪ್ರದೇಶದಲ್ಲಿನ ಮೆಣಸಿನಕಾಯಿ ಬೆಳೆ ನಾಟಿ ಮಾಡಿರುತ್ತಾರೆ. ಹೀಗಾಗಿ ರೈತರು ತುಂಬಾ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬೆಳೆಯನ್ನೇ ನಂಬಿ ರೈತರು ಸಾಲವನ್ನ ಮಾಡಿದ್ದು, ಫೆಬ್ರವರಿಯಲ್ಲಿ ನೀರು ಬಿಡದಿದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ರೈತರ ಹಿತದೃಷ್ಟಿಯಿಂದ ಅವರ ಬದುಕಿನ ಆಸಕ್ತಿಯಾಗಿರುವ ಮೆಣಸಿನಕಾಯಿ ಬೆಳೆಯನ್ನ ಉಳಿಸಿ ರೈತರ ಆಸರೆ ಆಗಬೇಕೆಂದು ಕರ್ನಾಟಕ ರಾಜ್ಯ ರೈತರ ಮತ್ತು ರೈತರ ಸೇನಾ ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಎ ಪಾಟೀಲ್ ಮನವಿ ಮಾಡಿಕೊಂಡರು.
ಸರ್, ಅದೇ ಈಗ ನಮ್ದು ಹೋರಾಟ ನಡೆದ ಸರ್. ಇಲ್ಲಿ ಡ್ಯಾಮ್ ಮುತ್ತಿಗೆ ಹಾಕಿವಿ. ಮತ್ತೆ ಈಗ ಹೆಂಗ ನಾವೇ ಹೋಗಿ ನೀರ್ ಚಾಲು ಮಾಡಮ್ ಸರ್? ನೀವೇನ್ ಸರ್ಕಾರಕ್ಕೆ ಮಾತಾಡಿ ನೀರ್ ಬಿಡಿಸ್ತೀರಾ?
ಇಲ್ಲ, ಸರ್ಕಾರಕ್ಕೆ ಏನೇನು ಇರುತ್ತೋ ವಾಸ್ತವಾಂಶದ ವರದಿಯನ್ನು ನಾವು ಕೊಟ್ಟಿದ್ದೇವೆ.
ಹಾ.
ಮತ್ತು ನಿಮಗೆ ಎಲ್ಲರೂ ಗೊತ್ತಿದ್ದಂಗೆ ಈಗ ನಮಗೂ ನೀರು ತುಂಬಾ ಕಡಿಮೆ ಇರುತ್ತೆ.
ಹ್ಮ್
ಇದು ಎಲ್ಲದಕ್ಕೂ ಒಂದು ಯಜಮಾನರಂದ್ರೆ ICC committee ಇರುತ್ತೆ.
ಹ್ಮ್
ICC ಕಮಿಟಿಯವರು ಡಿಸೆಂಬರ್ ಮಧ್ಯದ ತನಕ ನಿಮ್ಗೆ ನೀರು ಬಿಡಿ ಅಂತ ಹೇಳಿದ್ದಾರೆ ಲೆಫ್ಟ್ ಬ್ಯಾಂಕ್ ಕೆನಾಲ್ ಅಲ್ಲಿ.
ಹ್ಮ್
ಈಗ ರೈಟ್ ಬ್ಯಾಂಕ್ ಕೆನಾಲ್ ನೀರು ಹೋಗ್ತಾ ಇರುತ್ತೆ.
ಓಕೆ.
ಸೊ ICC committee ಸೂಚನೆ ಏನದು ಅದ್ರ ಪ್ರಕಾರ ನಾವು ಮಾಡಿಕೊಂಡು ಹೋಗ್ತೇವೆ.
ಹ್ಮ್ ಸರ್ sir sir
ಮುಂದೆ ಸೂಚನೆ ಏನಾದ್ರು ಕೊಡಬೇಕಾದ್ರೆ ವಾಸ್ತವಾಂಶ ವರದಿಯನ್ನು ಕೊಟ್ಟಿದ್ದೇವೆ.
ಸರ್ ಸರ್, ನನ್ನ ಮಾತು ಒಂದ್ ಮಾತು ಕೇಳಿ ಸರ್. ICC ಕಮಿಟಿದಾಗ ಹಿಂಗಾರು ಬೆಳೆಗೆ ನೀರಿಲ್ಲ ಅಂತ ಸರ್.
ಹಾ.
ಇದು ಮೆಣಸಿನಕಾಯಿ ಬೆಳೆ ಹಿಂಗಾರು ಅಲ್ಲ ಸರ್, ಇದು ಮುಂಗಾರದಾಗೆ ಬರ್ತದ.
ಇಲ್ಲ, ರೈತರು ಈಗ ಯಾವ ಬೆಳೆ ಇರಲಿ ಪಾಪ ರೈತರು ಕಷ್ಟ ಕೊಟ್ಟು ಬೆಳೆದ ಬೆಳೆ, ಅಲ್ಲಿ ಬೇರೆ ಮಾತೇ ಇಲ್ಲ.
ಹಾ ಸರ್.
ಓಕೆ, ICC committee ಯಾವ ದಿನಾಂಕ ತನಕ ನೀರು ಕೊಡ್ಬೇಕಂತ ಸೂಚನೆ ಕೊಟ್ಟಿದ್ದಾರೆ.
ಹಾ ಸರ್.
ಆ ಕಮಿಟಿಯಲ್ಲಿ ನೀವು ಕೂಡ ನಿಮಗೂ ಕಮಿಟಿ ಬಗ್ಗೆ ನಿಮಗೂ.
ಸಮಿತಿ ಸದಸ್ಯ ಕಾರ್ಯದರ್ಶಿಯಾಗಿದ್ದೀರಾ ಸರ್, ಇವತ್ತು ನಡೆದಿರೋ ಪ್ರೊಟೆಸ್ಟ್ ಬಗ್ಗೆ ತಮ್ಮ ಅನುಭವ ಮಾತು.
ಈಗ ನೀರಾವರಿ ಸಲಹಾ ಸಮಿತಿ 7/11/2023ರಂದು ಜರುಗಿ ಸನ್ಮಾನ್ಯ RB Timmapur, ಮಾನ್ಯ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರ ಅಧ್ಯಕ್ಷತೆಯಲ್ಲಿ ಜರುಗಿ ಎಲ್ಲ ಜನ ಪ್ರತಿನಿಧಿಗಳು ಅದರಲ್ಲಿ ಹಾಜರಿದ್ದರು. ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ 192 ತಾಲೂಕುಗಳು ಬರಗಾಲಕ್ಕೆ ತುತ್ತಾಗಿದೆ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಈ ನಿಟ್ಟಿನಲ್ಲಿ ಮುಂಗಾರು ಹಂಗಾಮಿಗೆ ಮಾತ್ರ ನೀರು ಕೊಡಬೇಕು. ಅದೇ ಅವಧಿಯಲ್ಲಿ ಸ್ವಲ್ಪ ಇನ್ಫ್ಲೋ ಇದ್ದಿದ್ದರಿಂದ ಇದು 20 ನವೆಂಬರ್ ಕೊನೆ ವಾರವರೆಗೆ ನಾವು ಯೂಶಲಿ ಮುಂಗಾರು ಹಂಗಾಮನ್ನು ನಿಲ್ಲಿಸ್ತಿದ್ದೀವಿ. ಇದು ಬೆಳೆ ಋತು, ದ್ವಿಋತು ಬೆಳೆಗಳಾದಂಥ ಮೆಣಸಿನಕಾಯಿ ಬೆಳೆದಿರೋದ್ರಿಂದ ಇದನ್ನು ಡಿಸೆಂಬರ್ವರೆಗೆ ಮಾತ್ರ ನೀರಿನ ಲಭ್ಯತೆ ಅನುಗುಣವಾಗಿ ಹರಿಸಲಿಕ್ಕೆ ತೀರ್ಮಾನ ಮಾಡಿ, ಉಳ್ಕಿದ ನೀರನ್ನು ಯಾವುದೇ ಕಾರಣಕ್ಕೂ ಬೇಸಿಗೆ ಎದುರಿಸುವಂಥ ಪ್ರಕ್ರಿಯೆ ಸರ್ಕಾರದ ಆಗಬೇಕು. ಯಾಕಂದ್ರೆ ನೀರು ಎಲ್ಲೂ ಉತ್ಪನ್ನ ಮಾಡ್ಲಿಕ್ಕೆ ತರ್ಲಿಕ್ಕಾಗಲ್ಲ. ಇದ್ದ ನೀರನ್ನು ಕುಡಿಯೋ ನೀರಿಗೋಸ್ಕರ ನಾಳೆ ಇಲ್ಲೇ ಇದ್ದರೆ ಸರ್ಕಾರ ಮಟ್ಟದಲ್ಲಿ ನಮ್ಮೆಲ್ಲರಿಗೆ ಹಾಹಾಕಾರ ಆಗುತ್ತೆ ಅಂತ ನಿರ್ದೇಶನ ಇರುತ್ತೆ. ಆ ನಿಟ್ಟಿನಲ್ಲಿ ಆ ನೀರನ್ನು ಕಾಯ್ದಿರಿಸಿದ್ದೀವಿ. ಈಗ ತಮಗೆ ಗೊತ್ತಿದ್ದಂಗೆ ಈಗ ಎಲ್ಲಿ ಉಳಿಸಿ ಕೊಡ್ಬೇಕಂದ್ರೆ ಆಗೇನು ಅದು ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರ ಗಮನಕ್ಕೆ ತಂದು ಆ ಸಮಿತಿ ಕರೆದು ಅದು ಏನು ಸರ್ಕಾರ ನಿರ್ದೇಶನ ಕೊಡುತ್ತೆ ಅದರ ಪ್ರಕಾರ ಕಾರ್ಯಪ್ರವೃತ್ತರಾಗಬೇಕಾಗುತ್ತೆ. ಸದ್ಯಕ್ಕೆ ನಮ್ಮ ಮುಖ್ಯ ಇಂಜಿನಿಯರ್ ಹೇಳ್ದಂಗೆ ಹೆಚ್ಚುವರಿಯಾಗಿ ನಮ್ಮಲ್ಲಿ 2.75 ಮಾತ್ರ TMC ಇದೆ ನೀರು, ಅದನ್ನು ಬಿಟ್ಟರೆ ನಮ್ಮಲ್ಲಿ ನೀರು. Thank you.
ನಮ್ಮ ಸುದ್ದಿಗಳನ್ನು ನೋಡಲು KK2 news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.